ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಗುರು ವಕ್ರ ಬಿಟ್ಟಿದೆ ಹೇಳಿದ್ದೆ, ಅದೊಂದು ರೀತಿ ಸಮಾಧಾನ. ಗುರುಚಂದ್ರ ಯೋಗವಾಗಿಯೂ ಕುಳಿತಿದೆ. ಶನಿ ಗುರು ಚಂದ್ರ ಒಂದು ರೀತಿ ನೀತಿಗಳನ್ನು, ಕಾಯ್ದೆಗಳನ್ನು, ನಿಯಮಗಳನ್ನು ತುಂಬ ಒಳ್ಳೆ ಒಳ್ಳೆಯದನ್ನು ಯೋಜನೆ, ಯೋಚನೆ, ಆಲೋಚನೆ, ಸಮಾಲೋಚನೆ, ವಿದ್ಯಾಸಂಸ್ಥೆಗಳು, ನ್ಯಾಯಾಂಗ ಸಂಸ್ಥೆಗಳು, ಆಸ್ಪತ್ರೆಗಳು, ಧರ್ಮ ಕಾರ್ಯಗಳು, ನ್ಯಾಯದ ಕೆಲಸಗಳು, ಬ್ಯಾಂಕಿಂಗ್ ವ್ಯವಸ್ಥೆಗಳು, ಹಣಕಾಸು ವ್ಯವಸ್ಥೆಗಳು, ಇದಕ್ಕೆ ಸಂಬಂಧಪಟ್ಟಂಥ ಒಂದು ವ್ಯವಹಾರ ವ್ಯವಸ್ಥೆ, ಆರೋಗ್ಯ ಸೇವೆಗಳು, ಎನಿಥಿಂಗ್ ರಿಲೇಟೆಡ್ ಟು ಸೇವೆಗಳು, ಒಳ್ಳೆಯ ಸೇವೆಗಳು, ಕೆಟ್ಟ ಸೇವೆಗಳು ಅಲ್ಲ, ಒಳ್ಳೆಯ ಸೇವೆಗಳು, ಮಾರ್ಗದರ್ಶನ, ದಾರಿ ತೋರಿಸೋದು, ಗೈಡೆನ್ಸ್ ಮಾಡೋದು, ಧೈರ್ಯಕ್ಕೆ ನಿಲ್ಲೋದು, ಹಣಕಾಸು ಸೇವೆ, ತೆರಿಗೆ ಸೇವೆ, ಸೇವಿಂಗ್ಸ್ ಮಾಡಿಸ್ತಕ್ಕಂಥದ್ದು, ಒಳ್ಳೆ ರೀತಿ ಸೇವಿಂಗ್ಸ್ ಮಾಡೋದು, ಒಳ್ಳೆಯದ್ರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಇವುಗಳೆಲ್ಲದಕ್ಕೂ ಎಲ್ಲೆಲ್ಲಿ ಒಳ್ಳೆಯದಿದೆಯೋ, ಎಲ್ಲೆಲ್ಲಿ ಸ್ತ್ರೀಯರಿದ್ದಾರೋ, ನಗ್ನಗುತ್ತಾ ಇರ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಅಂತ ಹೇಳ್ತಾರೋ, ಎಲ್ಲೆಲ್ಲಿ ಒಳ್ಳೆಯದಿದೆಯೋ ಅಲ್ಲಿ ಒಂದು ಒಳ್ಳೆಯ ಗುರುವಿನ ದೃಷ್ಟಿ ಇದೆ ಅನ್ನತಕ್ಕಂಥದ್ದು, ಗುರುದೃಷ್ಟಿ, ಸಮಾಧಾನದ ದೃಷ್ಟಿ. ನೋಡಿ, ಆಲ್ರೆಡಿ ಬಂಗಾರದ ಬೆಲೆ ಹೆಚ್ಚು ಕಡಿಮೆ 8,700 ರೂಪಾಯಿ ಅನ್ನೋ ಒಂದು ಮಾತು ಮಾತಾಡ್ತಿದ್ದಾರೆ. 87,000 ರೂಪಾಯಿಗೆ ಬಂದು ಟಚ್ ಮಾಡಿದೆ ಅಂತ. ಗುರು ಶುಕ್ರನ ಮನೆಯಲ್ಲಿ, ಶುಕ್ರ ಗುರುವಿನ ಮನೆಯಲ್ಲಿ, ಶುಕ್ರ ರಾಹು ಸಂಧಿ, ಮೆಟಲ್ಸ್, ಗೋಲ್ಡ್, ಆರ್ನಮೆಂಟ್ಸ್ ಇವುಗಳ ಒಂದು ಭಾವದಲ್ಲಿ ತುಂಬ ಅದ್ಭುತ ಬದಲಾವಣೆಗಳನ್ನು ನೋಡ್ತದೆ. ಅಂತ ಒಂದು ಗುರು ಚಂದ್ರ ಶನಿ ಬಂದಾಗ ವಿಮೋಚನೆ, ಸಮಾಲೋಚನೆ, ಗಮ್ಯಂ, ದಾರಿ ತೋರಿಸ್ತಕ್ಕಂಥದ್ದಕ್ಕೆ ಒಂದು ತುಂಬ ಒಂದು ಒಳ್ಳೆಯ ಶಕ್ತಿ ಅನ್ನತಕ್ಕಂಥದ್ದು ಹೇಳ್ತೇವೆ.
ಮನುಷ್ಯ ಸ್ವಲ್ಪ ಗುರು ಶುಕ್ರನ ಮನೇಲಿದ್ದು, ಶುಕ್ರ ಗುರುವಿನ ಮನೇಲಿದ್ದು, ಶುಕ್ರ ಬಂದು ಗುರುವಿನ ಥರ ಯೋಚನೆ ಮಾಡ್ತಾನೆ, ಗುರು ಬಂದು ಶುಕ್ರನ ಥರ ಆಲೋಚನೆ ಮಾಡ್ತಾನೆ. ಅಂದರೆ ಬೇಜಾರು ಮಾಡ್ಕೋಬೇಡಿ, ನನ್ನನ್ನೇ ಹಾಕ್ಕೋಬೇಕು, ನಿಮ್ಮನ್ನು ಯಾರನ್ನೂ ತೋರಿಸ್ಬಾರ್ದು. ನಾನು ಹೋಗಿ ಒಂದು ಪಾರ್ಟಿ ಫಂಕ್ಷನ್ನು ಅಂತ ಹೋದಾಗ ಆ ಮ್ಯೂಸಿಕ್ಕು ಆ ಇದು ಅಂದರೆ ಜಿಗ್ಗ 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 ಅಂತ ಹಿಂಗೆ ನನಗೆ ನಾನೇ ಇದೇನೋ ಗುರುಗಳಿಗೆ ತಲೆ ಕೆಟ್ಟಿದೆಯಾ ಸಡನ್ನಾಗಿ ಬದಲಾಗಿ ಬಿಟ್ಟೆ. ನನ್ನ ಆ ಒಂದು ಆಂಬಿಯನ್ಸ್, ಆ ಒಂದು ವಾತಾವರಣ, ಪರಿಸರ ಪ್ರಭಾವ, ನಾನು ಹಿಂಗೆ ಬಿಡಬೇಕು, ಹಂಗೆ ಬಿಡಬೇಕು, ಫ್ರೆಂಚ್ ಬಿಯರ್ಡ್ ಬಿಡಬೇಕು, ಇನ್ನೊಂದು ಮಾಡಬೇಕು ಅನ್ನತಕ್ಕಂಥದ್ದು. ಆ ಖುಷಿ, ಕುಣಿತ, ಮೋಜು, ಭೋಗ, ಆನಂದ ಅನ್ನತಕ್ಕಂಥ ಭಾವ. ಇನ್ನು ಶುಕ್ರ ಹೋಗಿ ಗುರುವಿನ ಮನೇಲಿ ಕುಳಿತು ಗುರುವಿನಾಗಿ ಯೋಚನೆ ಮಾಡ್ತಾನೆ ಅಂದ್ರೆ ತುಂಬಾ ಡಾನ್ಸು, ಮ್ಯೂಸಿಕ್, ಅದು ಇದು ಅಂತ ಮಾಡ್ತಕ್ಕಂಥ ನಂಗೆ ಏನೋ ಬೇಡ ಕಣೋ, ಸಾಕು ನಾನು ನೋಡಿದ ಪ್ರಪಂಚನ ಅಂತ ಅವನಲ್ಲಿ ಬದಲಾವಣೆ ಬರ್ಲಿಕ್ಕೆ ಶುರು ಆಗುತ್ತೆ. ಅವನೊಂಥರ ಗುರುವಿನ ಥರ ತಟಸ್ಥ, ಸಾಕು, ಏನು ಬೇಡ, ಮನೆ, ಕುಟುಂಬ, ನನ್ನ ಮಗು, ನನ್ನ ಮಗಳು, ನನ್ನ ಹೆಂಡತಿ, ನನ್ನ ಗಂಡ, ನನ್ನ ಬದುಕು, ನನ್ನ ಪ್ರೀತಿ, ನನ್ನ ಕುಟುಂಬ, ತುಂಬ ಆಸೆ, ಭೋಗವೇ ಸತ್ಯ, ಭೋಗವೇ ನಿಜ, ನಾನು ಆನಂದ ಪಡುವುದೇ ಜಗತ್ತು ಅನ್ನುವುದು ಶುಕ್ರ. ನಾನು ಆನಂದವಾಗಿರಬೇಕು, ಯಾರೇನಾದರೂ ಆಗಲಿ ನಾನು ಆನಂದವಾಗಿರಬೇಕು ಅಂತ ಬಯಸುವುದೇ ಶುಕ್ರ. ಅಂತ ಶುಕ್ರನ ಸ್ವಲ್ಪ ನಿಂತ್ಕೋತಾನೆ. ಅಂದರೆ ತುಂಬ ಖರ್ಚು ಮಾಡೋರು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ತುಂಬ ಭೋಗ, ಪಬ್ ಹೋಗೋಣ, ಕ್ಲಬ್ ಹೋಗೋಣ, ಅದಕ್ಕೆ ಖರ್ಚು ಮಾಡೋಣ, ಇದಕ್ಕೆ ಖರ್ಚು ಮಾಡೋಣ, ಟ್ರಿಪ್ಸ್ಗೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ, ಸುಮ್ಮನೆ ಏನಕ್ಕೋ ಇಲ್ಲದ ಖರ್ಚು, ಸುಮ್ಮನೆ ಏನಕ್ಕೆ ಈ ಬಟ್ಟೆ, ಸೆಂಟು, ಅದು ಇದು, ಶೂಸು ಇಲ್ಲದ್ದೆಲ್ಲ. ಗುರುಗೇನು ಇರೋದ್ರಲ್ಲಿ ಸಮಾಧಾನ. ಸೊ ಶುಕ್ರನಿಗೇನು ಇರೋದ್ರಲ್ಲಿ ಸಮಾಧಾನವೇ ಇಲ್ಲ. ಶುಕ್ರನ್ಗೆ ಹೆಂಗೆ ಗೊತ್ತಾ ಮಕ್ಕಳೇ, ಫುಲ್ ಇರಬೇಕು, ತಿಂತೀಯೋ ಇಲ್ವೋ, ತಡೆ ತುಂಬ ವೆರೈಟಿ ವೆರೈಟಿ ಇರಬೇಕು. ಆ ಬ್ರ್ಯಾಂಡು, ಆ ಬರ್ತಿದ್ರೆ ವಾಚ್ ಗೊತ್ತಾ, ಡ್ರೆಸ್ ಗೊತ್ತಾ, ಇದು ಗೊತ್ತಾ ಅನ್ನತಕ್ಕಂಥ ಭಾವಾರ್ಥ ಶುಕ್ರ. ಗುರು ಹಂಗಲ್ಲ, ವೈಟ್ ಆ್ಯಂಡ್ ವೈಟ್, ಒಂದು ಸಿಂಪಲ್ ಡ್ರೆಸ್, ಒಂದು ಸಿಂಪಲ್ ವಾಚ್ ಮ್ಯಾಕ್ಸಿಮಮ್. ಅವನಿಗೆ ವಿದ್ಯೆ ಮೇಲೆ, ಗೌರವದ ಮೇಲೆ, ಹೆಸರಿನ ಮೇಲೆ, ಇರುವುದರಲ್ಲಿ ತೃಪ್ತಿ ಸಂತೃಪ್ತಿ ಹುಡುಕುವುದೇ ಗುರುಭಾವ. ಶುಕ್ರ ಹಂಗಲ್ಲ, ಎಲ್ಲರೂ ಚೆನ್ನಾಗಿರಬೇಕು, ಅದು ನಾನೊಬ್ಬನೇ ಆಗಿರಬೇಕು, ಅದು ಶುಕ್ರನ್ ಭಾವ. ಗುರು ಹಂಗಲ್ಲ, ಸದಾ ಪರರ ಚಿಂತೆಯೇ. ಬಂದವ್ರಿಗೆ ಊಟ ಆಯ್ತಾ, ಬಂದವ್ರಿಗೆ ವ್ಯವಸ್ಥೆ ಆಯ್ತಾ, ನೀವು ಧರ್ಮಸ್ಥಳಕ್ಕೆ ಹೋಗಿ ನೋಡಿ, ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ನೋಡಿ, ಅನ್ನಪೂರ್ಣೇಶ್ವರಿ ಮಂದಿರ ಹೋಗಿ ನೋಡಿ, ಮೊದಲು ಪ್ರಸಾದ.
ಹೋಗಿ ಊಟ ಮಾಡ್ಕೊಂಡು ಬಂದು ಶಿವನ ದರ್ಶನ ಮಾಡ್ಕೋಬೋದು ಶಿವ ಎಂದು. ಅನ್ನಪೂರ್ಣೇಶ್ವರಿ ಆಲಯಕ್ಕೆ ಹೋದ್ರು ಅಷ್ಟೇ, ಅಮ್ಮನವ್ರ ಪ್ರಸಾದ ರಾತ್ರಿ 10 ಗಂಟೆಗೆ ಹೋಗಿದ್ರು ನನಗೆ ಪ್ರಸಾದ ಸಿಕ್ಕಿತ್ತು. ನಾನು ಯಾವ ಜನ್ಮದ ಪುಣ್ಯ. ಹಾ, ಅಷ್ಟೇ, ಬೇರೆ ಮಾತಿಲ್ಲ. ಮೊದಲು ಪ್ರಸಾದದ ವ್ಯವಸ್ಥೆ, ಯಾರು ಬಂದರು ಅವ್ರಿಗೊಂದು ವ್ಯವಸ್ಥೆ, ಉಳಿಯೋ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ, ಆಮೇಲೆ ಮಿಕ್ಕಿದ್ದು ಅಂತ. ಶುಕ್ರ ಹಂಗಲ್ಲ, ಮೊದಲು ಆ ದೊಡ್ಡ ಕಾರು, ದೊಡ್ಡ ವ್ಯವಸ್ಥೆ, ದೊಡ್ಡದೆ. ಸೊ ಶುಕ್ರನ ಪ್ರಭಾವಕ್ಕೆ ಏನಾಗುತ್ತೆ ನೀವು ನೋಡಿ, ಇದು ಗೊತ್ತಾ, ಇದು ಯಾವುದು ಗೊತ್ತಾ, ಇದು ಈ ಬ್ರ್ಯಾಂಡ್ ಗೊತ್ತಾ ಅಂತ. ಅವನೇ ಬ್ರ್ಯಾಂಡು ಅಂತ ಗೊತ್ತಿಲ್ಲ. ಗುರು ಏನು ಗೊತ್ತಾ, ತಾನು ಬ್ರ್ಯಾಂಡು. ಗುರುವಿಗೆ ತನ್ನ ಮೈ ಮೇಲೆ ಇರೋದನ್ನ ನೋಡಿ ಜನಗಳು ನೋಡಬೇಕು ಅಂತ ಆಸೆ ಇರೋಲ್ಲ. ತನ್ನನ್ನ ನೋಡಬೇಕು, ತನ್ನಲ್ಲಿರುವ ವಿದ್ಯೆಯನ್ನ ನೋಡಿ, ವಿದ್ವತ್ತನ್ನು ನೋಡಿ ಈಗ ಅನ್ಬೇಕು ಅನ್ನೋ ಆಸೆ. ಶುಕ್ರನ್ಗೆ ಹಾಗಲ್ಲ, ಅದು ಕಲಾ ಪ್ರಪಂಚ. ಶುಕ್ರ ಬಂದು ಅಂತ ಒಂದು ಕಲಾ ಪ್ರಪಂಚದಲ್ಲಿ ಹೆಸರು, ಮೇಕಪ್ಪು ಇದು ಸದಾ ಇರಬೇಕು, ತನ್ನನ್ನು ಪ್ರೀತಿಸ್ಬೇಕು, ಆಗ್ಲೇ ಅವ್ರಿಗೆ ಅಂದ. ಅವನು ಫಸ್ಟ್ ಮಾಡಬೇಕಾಗಿರೋದೇ ತನ್ನನ್ನು ಪ್ರೀತಿಸೋದು. ಆಗಲೇ ತನಗೋಸ್ಕರ ಅದು ಇದು ಮಾಡು, ಮೇಕಪ್ಪು, ಮೇಂಟೆನೆನ್ಸು, ಫಿಟ್ನೆಸ್ಸು, ಅದು ಇದು ಸಿಕ್ಕಾಬಟ್ಟೆ ಡಿಸಿಪ್ಲಿನ್ ಅಲ್ಲಿ. ಅವನು ಹಾಕೋ ಚಪ್ಪಲಿಯಿಂದ ಹಿಡಿದು ಎಲ್ಲ ಎಲ್ಲ ಬ್ರ್ಯಾಂಡೇ. ಅವನ ಜೊತೆಲಿರೋರು ಕೂಡ ಬ್ರ್ಯಾಂಡ್ ಇರಬೇಕು. ಹೆಸರಿಲ್ಲ ಅಂದ್ರೆ ಪಳಗಲ್ಲ, ಸೇರಲ್ಲ, ಆಯ್ ಅಷ್ಟೇ. ಅವನ ಹತ್ರ ಏನಿಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಏನು ಅನ್ನತಕ್ಕಂಥದ್ದೇ ಶುಕ್ರನ್ ಛಾಯೆ. ಬೇಜಾರು ಮಾಡ್ಕೋಬೇಡಿ, ಇದೇ ಸತ್ಯ. ಗುರು ಹಾಗಲ್ಲ, ಸಾಮಾನ್ಯರಿಂದ ಹಿಡಿದು ಅಸಾಮಾನ್ಯರವರೆಗೂ ಎಲ್ಲರಲ್ಲೂ ಪಳಗುವ, ಎಲ್ಲರ ಜೊತೆಯೂ ಇರುವ, ಎಲ್ಲರಿಗೂ ಸಮಾಧಾನ ಮಾಡುವ, ಹುಡುಕುವ ಭಾವವೇ ಗುರು. ಮೇಷರಾಶಿಗೆ ಈ ಗುರು ವಕ್ರತ್ಯಾಗ ಫಲ ಬ್ಯೂಟಿಫುಲ್. ಸುಖಕಾರಕನ ಪ್ರಭಾವದಲ್ಲಿ ಗುರು ಬಂದು ಎರಡನೇ ಮನೆಯಲ್ಲಿ, ಧನದ ಮನೆಯಲ್ಲಿ ಕುಳಿತಿದ್ದಾನೆ. ವಾವ್! ಶುಕ್ರನ್ ಮನೆಯಲ್ಲಿ ಭೋಗ, ಮದುವೆ, ಮುಂಜಿ, ಮನೆ, ಮಗು, ಕುಟುಂಬ, ಏನೆಲ್ಲ ನಡೆಯಲ್ಲ ಮಕ್ಕಳೇ ನಿಮಗೆ. ಯಾಕೋ ತಲ್ಲಣ ಆಗ್ಬಿಟ್ಟಿತ್ತು ಮೇಷರಾಶಿಗೆ. ಕಳೆದು ಹೋದ ಮರ್ಯಾದೆ, ಕಳೆದು ಹೋದ ಕುಟುಂಬ, ಕಳೆದು ಹೋದ ಸ್ಥಾನ, ಕಳೆದು ಹೋದ ಅಧಿಕಾರ. ಬ್ಯೂಟಿಫುಲ್. ಈ 3 ತಿಂಗಳು, ಈ 90 ದಿನ, ಈ ಒಂದು 90 ಹೆಚ್ಚು ಕಡಿಮೆ ಮಾರ್ಚು, ಏಪ್ರಿಲ್, ಮೇ, 100 ದಿನ ಅದು ಏನೇನು ತುಂಬಿಸಿಟ್ಕೋಬೇಕೋ ಮಾಡ್ಕೊಳ್ಳಿ. ಯಾಕೆಂದ್ರೆ ಮಾರ್ಚ್ 21 ಬೇರೆ ಶನಿ ಮೂಮೆಂಟ್ ಆಗ್ತಾನೆ. 12ನೇ ಮನೆ ಸಾಡೆ ಸಾತಿ ಆರಂಭ. ಆ ಪುಣ್ಯಾತ್ಮ ಬರೋದು ಬರ್ತಾನೆ, ಗುರುನ್ ಕದಲ್ಸ್ತಾನೆ, ತಗೊಬಂದ್ ಗುರು ಮಿಥುನಕ್ಕೆ ಬರ್ತಾನೆ. So this 100 days is your counting days. ಏನ್ ಮಾಡ್ಕೋತಿರೋ 100 ಬಿಂದಿಗೆ ನೀರು ಬರ್ಬೋದು. ಒಂದು ಬಿಂದಿಗೆ, 2 ಬಿಂದಿಗೆ ಅಂದ್ಕೊಂಡಿರೋದು 100 ಬಿಂದಿಗೆ. ಹೆಸರು, ಪ್ರಮೋಷನು, ಪೊಸಿಷನು, ಮದುವೆಯಾಗದವರಿಗೆ ಮದುವೆ ಯೋಗ, ಮನೆಯಿಲ್ಲದವರಿಗೆ ಮನೆ ಯೋಗ, ಉದ್ಯೋಗವಿಲ್ಲದವರಿಗೆ ಉದ್ಯೋಗ ಯೋಗ.
ಹೆಸರಿಲ್ಲದವರಿಗೆ ಹೆಸರಿನ ಯೋಗ, ತೃಪ್ತಿ ಯೋಗ, ಒಂದಷ್ಟು ಅಲ್ಪ ಬಂಗಾರ, ಸುಖ, ಸುತ್ತಾಟ, ಓಡಾಟ ಇವೆಲ್ಲವನ್ನು ಪಡೆಯತಕ್ಕಂಥ ಶುಭಯೋಗವನ್ನು ನೋಡ್ತಕ್ಕಂಥ ಒಂದು ದಿನವಾಗಿ ಈ ಒಂದು 100 ಡೇಸ್ ಇರುತ್ತೆ ಈ ಗುರುವಕ್ರ ತ್ಯಾಗ ಫಲ. ಬ್ಯೂಟಿಫುಲ್, ಚೆನ್ನಾಗಿದೆ, ಯೋಚನೆ ಮಾಡ್ತಕ್ಕಂಥದ್ದೇನು ಬೇಡ. ಫಲಂ ಪುಣ್ಯವೃದ್ಧಿ. ಏನ್ ಇಟ್ಟಿದೀವೋ ಅದು ವಾಪಸ್ ಬರುತ್ತೆ ಮಕ್ಕಳೇ. ನಾವು ಬೇವಿನ ಗಿಡ ಹಾಕಿದ್ರೆ ಬೇವು, ಬಿಲ್ವದ ಗಿಡ ಹಾಕಿದ್ರೆ ಬಿಲ್ವ, ಕರಿಬೇವಿನ ಗಿಡ ಹಾಕಿದ್ರೆ ಕರಿಬೇವು. ಇಲ್ಲ ಮಾವು ಹಾಕಿದಿರಿ, ತೆಂಗು ಹಾಕಿದಿರಿ, ಅಶ್ವತ್ಥ ವೃಕ್ಷ, ಅರಳಿ ಮರ ಹಾಕಿದಿರಿ, ನೆರಳು, ಅಂಥದ್ದೊಂದು ಭಾವ. ಸ್ನೇಹಿತರ ಹತ್ರ ಆಗ್ತಾರೆ, ಹೊಸ ಹೊಸ ಸಂಬಂಧಗಳು, ಮಿತ್ರರು, ಇದೆಲ್ಲ ಬರ್ತಕ್ಕಂಥದ್ದಾಗುತ್ತೆ. 100 days is a beautiful. ಶುಕ್ರ ಬೇರೆ ನೋಡಿ ಭೋಗಕಾರಕ, ತೊಂದರೆ ಮಾಡೋವನು 12ನೇ ಮನೆಯಲ್ಲಿ ಉಚ್ಚಂಗತನಾಗಿದ್ದಾನೆ. ಶನಿ ನೋಡಿ ನಿಮ್ಗೆ 11ನೇ ಮನೇಲಿ ಕೂತಿದ್ದಾನೆ. ಸೂರ್ಯ ನೋಡಿ ವಿಶೇಷವಾಗಿ ದಶಮದಲ್ಲಿ ಕೂತಿದ್ದಾನೆ. ಅಧಿಕಾರ ಗ್ರಹ, ರಾಜಗ್ರಹಗಾರಕ ಅಂತ ಹೇಳ್ತವೆ. ಗುರುದೃಷ್ಟಿ ಅದರ ಮೇಲೆ, ಬುದ್ಧಿಕಾರಕ ಬುಧನ ಮೇಲೆ ಗುರುದೃಷ್ಟಿ. ಆ ಗುರುಚಂದ್ರ ಯೋಗ ವಿಶೇಷವಾಗಿ ಫಲಿತಾಂಶವಾಗಿ ಕುಳಿತಿರ್ತಕ್ಕಂಥ ಒಂದು ಸಂಯೋಗವನ್ನ ಕೊಟ್ಟು ಬಿಟ್ಟಿದೆ. ಸ್ವಲ್ಪ ಅಳುಕೆ ನಿಮಗೆ, ಯಾಕಂದ್ರೆ ಕುಜ ವಕ್ರ ಇದಾನಲ್ವಾ, ಏನೋ ಗುರುಗಳೇ, ಹೆಂಗೋ ಗುರುಗಳೇ, ನಿಜಾನ ಗುರುಗಳೇ, ಒಂದ್ ಸ್ವಲ್ಪ ನಿಜ ಹೇಳ್ತೀನಿ, ಜಸ್ಟ್ ಪಾಸ್ ಅಂತೂ ಆಗ್ತಾರೆ ಕಷ್ಟಪಟ್ಟಿದ್ರೆ. 40 ಮಾರ್ಕ್ಸ್ಗಂತೂ ಕಡಿಮೆ ಇಲ್ಲ, ಏನೂ ಇಲ್ಲ, ಎಂಥದ್ದೂ ಇಲ್ಲ ಅನ್ನತಕ್ಕಂಥ ನಿಮಗೆ 40 ಮಾರ್ಕ್ಸ್ ಅಂತೂ ನಿಶ್ಚಿತ. ಚೆನ್ನಾಗಿದೆ, ಹಾಲು ಬೆಣ್ಣೆ ತುಪ್ಪ ತಿಂತೀರಿ, ಗೌರವ ಪಡಿತೀರಿ. ಏನೋ ಸಾಲುಗಳು, ಏನೋ ಒಂದು ಚಿಕ್ಕುಗಳು, ಏನೋ ಒಂದು ಬಿಕ್ಕಟ್ಟುಗಳು, ಎಲ್ಲ ಒಂಚೂರು ಗಾಯ ಆಗಿದೆ ಅಲ್ವಾ, ಒಂಚೂರು ಮದ್ದಾದ್ರೂ ಹಾಕ್ಲಿಕ್ಕೆ ಒಬ್ಬರು ಬರ್ತಾರೆ, ಕೈ ಹಿಡ್ಕೊಳಕ್ ಬರ್ತಾರೆ, ಸಮಾಧಾನಕ್ಕೆ ಒಬ್ಬರು ಬರ್ತಾರೆ, ನೆರಳಾಗಿ ಒಬ್ಬ ಲಾಯರ್ ಬರೋ ಥರ, ನಾನು ಇದನ್ನ ಬನ್ನಿ ಸರ್ ನಿಮ್ ಕೇಸ್ ಫೈಟ್ ಮಾಡ್ಕೊಡ್ತೀನಿ ಅಂತಕ್ಕಂಥ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.